chitradurga ದ ಜೋಗಿಮಟ್ಟಿ ರಸ್ತೆಯ ಅಗಳಲು ಪ್ರದೇಶದ ನಿವಾಸಿಗಳು 8-10 ಸುಣ್ಣದ ಗೂಡುಗಳಿಂದ ಹೊರಹೊಮ್ಮುವ ವಿಷಕಾರಿ ಹೊಗೆಯಿಂದ ಉಂಟಾಗುವ ತೀವ್ರ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ನಿರಂತರ ಮಾಲಿನ್ಯವು ಸಂಜೆಯನ್ನು ದುಃಸ್ವಪ್ನವನ್ನಾಗಿ ಮಾಡಿದೆ. 1 ಕಿಲೋಮೀಟರ್ ಸುತ್ತಳತೆಯನ್ನು ಹಾನಿಕಾರಕ ಹೊಗೆಯಿಂದ ಆವರಿಸಿದೆ. ಸ್ಥಳೀಯರು ಆಸ್ತಮಾ, ದೃಷ್ಟಿ ಸಮಸ್ಯೆಗಳು ಮತ್ತು ಉಸಿರಾಟದ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಜಿಲ್ಲಾಡಳಿತ, ಪುರಸಭೆ ಮತ್ತು ಪರಿಸರ ಇಲಾಖೆಗೆ ಪದೇ ಪದೇ ದೂರು ನೀಡಿದ್ದರೂ ಸಮಸ್ಯೆಯನ್ನು ಪರಿಹರಿಸಲು ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಯಿತು. ಪ್ರತಿಕ್ರಿಯೆಯ ಕೊರತೆಯಿಂದ ಹತಾಶೆಗೊಂಡ ನಿವಾಸಿಗಳು ವಿಷಯಗಳನ್ನು ತಮ್ಮ ಕೈಗೆತ್ತಿಕೊಂಡರು. ಸ್ಥಳೀಯರು ತಮ್ಮ ಕೋಪವನ್ನು ವ್ಯಕ್ತಪಡಿಸಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಅವರ ಪ್ರತಿಭಟನೆ ಅಲ್ಲಿಗೆ ಮುಗಿಯಲಿಲ್ಲ. ನಿವಾಸಿಗಳು ಸುಣ್ಣದ ಗೂಡು ಸ್ಥಳಗಳಿಗೆ ಭೇಟಿ ನೀಡಿ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಲು ಪ್ರಯತ್ನಿಸಿದರು. ಇದು ಕಾರ್ಮಿಕರು ಮತ್ತು ಆಕ್ರೋಶಗೊಂಡ ಸಾರ್ವಜನಿಕರ ನಡುವೆ ಬಿಸಿಯಾದ ವಾಗ್ವಾದಗಳಿಗೆ ಕಾರಣವಾಯಿತು. ಜೋಗಿಮಟ್ಟಿ ರಸ್ತೆ, ಪ್ರಶಾಂತನಗರ ಮತ್ತು ವಿವೇಕಾನಂದ ನಗರ ಸೇರಿದಂತೆ ಪೀಡಿತ ಪ್ರದೇಶಗಳು ಸುಣ್ಣದ ಗೂಡುಗಳನ್ನು ನಗರದ ಹೊರವಲಯಕ್ಕೆ ಸ್ಥಳಾಂತರಿಸಬೇಕೆಂಬ ಬೇಡಿಕೆ ಹೆಚ್ಚುತ್ತಿರುವುದರಿಂದ ನ್ಯಾಯಕ್ಕಾಗಿ ಯುದ್ಧಭೂಮಿಗಳಾಗಿ ಮಾರ್ಪಟ್ಟಿವೆ. ಹೆಚ್ಚುತ್ತಿರುವ ಅಶಾಂತಿಗೆ ಅಧಿಕಾರಿಗಳು ಇನ್ನೂ ಸ್ಪಂದಿಸಿಲ್ಲ. ಇದರಿಂದಾಗಿ ನಿವಾಸಿಗಳು ಶುದ್ಧ ಗಾಳಿ ಮತ್ತು ಆರೋಗ್ಯಕರ ಪರಿಸರಕ್ಕಾಗಿ ತಮ್ಮ ಹೋರಾಟವನ್ನು ಮುಂದುವರಿಸುವುದನ್ನು ಬಿಟ್ಟು ಬೇರೆ ದಾರಿಯಿಲ್ಲ.
ಕಮಿಷನರ್ ಕರ್ಸೋಣ, ಕರೆಕ್ಟಾ? ಕಮಿಷನರ್ ಕರೆಸಿ ಅದಕ್ಕೆ ಏನು ಪಾಸಿಬಿಲಿಟೀಸ್ ಇದಾವೆ, ಏನು ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಆಗಬಾರ್ದು, ಯಾರಿಗಾದ್ರೂ ತೊಂದರೆ, ಇವ್ರಿಗಾದ್ರೂ ತೊಂದರೆ, ನಮ್ಗಾದ್ರೂ ತೊಂದರೆ. ಇವಾಗ ಒಬ್ರು ಬದುಕೋಸ್ಕರ 10 ಜನ ಸಾಯೋದು ತಪ್ಪು.
ಒಂದು ನಾವು ಜಾಗ ಕೊಟ್ಟಿದ್ದು ಮಾಡ್ಲಿಕ್ಕೆ ಆಗುತ್ತೋ ಬಿಡುತ್ತೋ ಎರಡನೇ ವಿಚಾರ. ಸ್ಥಗಿತ ಮಾಡ್ಲಿಕ್ಕೆ ನಮ್ಮಲ್ಲಿ ಐತೆ, ಕಾನೂನಿನಲ್ಲಿ ನಿಲ್ಲಿಸ್ಬೋದು. ಅದು ಬೇಡ, ಸಾಮಾನ್ಯ ವಿಚಾರ.
ಅವ್ರು ಹೋಗಿದಾರೆ ಅನ್ನೋದು ಸುಳ್ಳು. ಅವ್ರಿಗೆ ಜಾಗ ಇಂತ ಹೋಗ್ರಿ ಅಂತ ಯಾರು ಕೊಟ್ಟಿಲ್ಲ ಅವ್ರಿಗೆ ಜಾಗ.
ಬೆಳಿಗ್ಗೆ ಬರ್ತಾರೆ ಬಿಡೋಣ, ML ಬಂದು ಕ್ಲಿಯರೆನ್ಸ್ ಆಗತ್ತೆ. ಬೆಳಿಗ್ಗೆ 10:30 ಬರ್ತಾರೆ ಅಂತ ಹೇಳಿದಾರೆ.
ಅವ್ರವ್ರೆ ಇಟ್ಕೊಂಡಾರೆ, ಜಾಗ ಕೊಟ್ಟಿಲ್ಲ. ಎಲ್ಲ
ನಾಳೆ 11:30 ಬರ್ತಾರೆ, ಅದು ಬೆಳಗ್ಗೆ ಕ್ಲಿಯರ್ ಮಾಡಿ ವ್ಯವಸ್ಥೆ ಮಾಡ್ತಾರೆ ಬಿಡೋಣ, ಏನು ತೊಂದರೆ ಇಲ್ಲ. ಬೆಳಿಗ್ಗೆ ಎಲ್ಲರೂ ಇರ್ರಿ ಸ್ವಲ್ಪ 11:30 12 ಗಂಟೆ ವಿಷಯ ಮುಟ್ಸಿದ್ರೆ ನೋಡ ಸಾಹೇಬ್ರ ಹತ್ರ. ಇವಾಗ ನೈಟ್ ಸಂಡೇ ಆಗಕ್ಕೆ ಸಮಸ್ಯೆ, ಇಲ್ಲಾಂದ್ರೆ ಗೊತ್ತಿಲ್ಲ, ನಾನಿಲ್ಲೇ ಉಟ್ಕೊಂಡು.
ತಡೋಣ, ಈಗ ಅಣ್ಣ ಒಂದ್ ತಡ್ರಿ, ನೀವು ಹೇಳ್ತಾರೆ ನಿಮ್ಮ ಆಕ್ರೋಶ ಮಾಡ್ತಿರೋದೆಲ್ಲ ಸರಿ ಇದೆ, ಕಾನೂನು ಮಾರ್ಗದಲ್ಲಿ ಹೋಗೋಣ. ಈಗ ನಾಳೆ ನೀವು ಇಲ್ಲಿ ಸುಮ್ಮನೆ ಕುತ್ಕೊಂಡು ಇದು ಮಾಡೋದ್ರ ಜೊತೆಗೆ ಈಗ ಅಲ್ಲಿ ಬರ್ಬೇಕು, ಅಧ್ಯಕ್ಷ ಹತ್ರ ಬಂದ್ರೆ ಅಧ್ಯಕ್ಷ ಇರ್ತಾರೆ, ಕಮಿಷನರ್ ಬರ್ತಾರೆ, ಸಂಬಂಧಪಟ್ಟ ಎಲ್ಲ ಬಿಟ್ಟಿದ್ದು.
ಕೇಳ್ರಿ ಅವ್ರಿಗೂ ಲೆಟರ್ ಮಾಡಿದೀನಿ.
ಅಷ್ಟೇ ಇದೆ ನೋಡಿ ಸರ್, ಒಂದಕ್ಕಿನ ಒಂದು ಒಂದಕ್ಕಿನ ಒಂದು ಇದೆ ನೋಡಿ ಸರ್. ಅದಕ್ಕೆ ಅಕಸ್ಮಾತ್ ಕಳ್ದಿಲ್ಲ ಯಾವನು.
ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ ಇಲ್ಲ. ಅಣ್ಣ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ ಇಲ್ಲ ಅಣ್ಣ.
ನೋಡ್ತೀನಿ ಬಿಡ.
ನಮ್ ಕಾನೂನು ಕಮಿಷನರ್ ಮಾಡಿದ್ರೆ ಕಮಿಷನರ್ ಸ್ವಿಚ್ ಆಫ್ ಆಯ್ತು. ನಮ್ಮ ಕಾನೂನು ವ್ಯಾಪ್ತಿಗೆ ಏನಿದೆ ನಾವು
ನಮ್ಮ ಕಾನೂನು.
DC ಕೊಟ್ಟಿದೀವಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ಸ್ಟ್ರೈಕ್ ಮಾಡ್ಸಿರೋದು, ಸ್ಟ್ರೈಕ್ ಮಾಡ್ಸಿರೋದು ನಗರಸಭೆಯಲ್ಲಿ ಕೊಟ್ಟಿರೋದು,
ನನಗೆ ಒಂಚೂರು ಕೊಟ್ಟರೆ ನಾನೇ ಕಳಿಸ್ಬಿಡ್ತಿದ್ದೆ, ನನಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಅದು. ಹಾ, ಇಲ್ಲ ಇಲ್ಲ, ಬೆಳಿಗ್ಗೆ 11:30 ಬರ್ತಾರೆ, ಶಾಸಕರು ಬರ್ತಾರೆ, ಇಲ್ಲೇನೆ ವಿಸಿಟ್ ಮಾಡ್ತಾರೆ, ಎಲ್ಲರೂ ಸೇರಿ ಒಂದು ಬಗೆಹರಿಸೋದ್ ಕೆಲಸ ಆಗುತ್ತೆ.
ನಗರಸಭೆ ಕೊಟ್ಟಿರೋವು. ಹಾ.
ಅಲ್ಲ, ನಾವೇ ಮಾಸ್ಟರ್ ಕಾರ್ಡ್ ಆಡ್ತೀವಲ್ಲ.
ಇಲ್ಲ, ಏಕ್ದಮ್ ಬಂದು.
ಇಲ್ಲ ಇಲ್ಲ, ಅವ್ರು ಇರ್ಲಿಲ್ಲ.